ಸಂಡೇ ಮೈಸೂರು ಕ್ರೇಪ್ ಸಿಲ್ಕ್ ಸ್ಟಾಕ್ಸ್ ಏನ್ ಬಂದಿದೆ ನೋಡೋಣ ಬನ್ನಿ. ಎಲ್ಲ ಥಿಕ್ನೆಸ್ ಅಲ್ಲಿ ಬಂದಿದೆ ಅಂಡ್ ಎಲ್ಲ ತ್ರೀ ಡಿಗಳು, ಮಲ್ಟಿ ಕಲರ್ಸ್ ಎಲ್ಲ ಬಂದಿದೆ. ಹೆವಿ ಸ್ಟಾಕ್ಸ್ ಬಂದಿದೆ. ನೀವು ನೋಡ್ತಾ ಇದ್ರೆ ನಿಮ್ಗೆ ಖುಷಿ ಆಗುತ್ತೆ ಆ ತರ. ಸೊ ಒಂದೊಂದೇ ಸ್ಯಾಂಪಲ್ಸ್ ತೋರಿಸ್ತಾ ಹೋಗ್ತೀನಿ. ಏನೇನ್ ಡಿಸೈನ್ ಬಂದಿದೆ, ಅದ್ರ ಪ್ರೈಸ್ ಕೂಡ ಹೇಳ್ತಾ ಹೋಗ್ತೀನಿ, ನೋಡಿ ಇರಂತೆ. ಸೊ ಫಸ್ಟ್ ಒನ್ ಸಕ್ಕದಾಗಿರೋದು. ಇದರಲ್ಲಿ ಏನ್ ಕಲರ್ ತೋರಿಸ್ಬೇಕು ಅನ್ನೋದೇ ನನಗಿರೋದು ಈಗ. ಅಷ್ಟು ಚೆನ್ನಾಗಿದೆ ಸ್ಟಾಕ್ಸ್. ವಾವ್, ಇದಂತೂ ತೋರಿಸ್ಲೇಬೇಕು. ಇದೊಂಥರ ನನ್ನ ಫೇವ್ರೆಟ್ ಕಲರ್, ಗೋಲ್ಡ್ ಅಥವಾ ಚಿಕ್ಕು ಅಂತೀವಲ್ಲ, ಆ ತರ ಗಂಗಾ ಜಮುನಾ ಕಾನ್ಸೆಪ್ಟ್ ಅಲ್ಲಿ ಬಂದಿದೆ. ಈ ರೀತಿ ಬರುತ್ತೆ checkered pattern, Ganga Jamuna concept motifs ಕೂಡ ಇದೆ. ಸೊ ಇದ್ರ ಏನಾಗುತ್ತೆ, ಮೇಲೆ ಬ್ಲಾಕ್ ಬರುತ್ತೆ, ಕೆಳಗೆ ಮರೂನ್ ಬರುತ್ತೆ. ಸೂಪರ್ಬ್ ಆಗಿದೆ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್. ಇದ್ರ price eleven thousand five twenty, ಹನ್ನೊಂದು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ಕಲರ್ಸ್ ಅಂತೂ ಸೂಪರ್ ಬಂದಿದೆ ಎಲ್ಲ. ನೆಕ್ಸ್ಟ್ ಸ್ಟಾಕು ಇದು ನೈಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ, eighty to ninety gram thickness, single colour sarees. ಈ ತರ ಗಟ್ಟಿ ಬಾರ್ಡರ್ ಇರೋ ಅಂತದ್ದು, ಸಿಂಗಲ್ ಕಲರ್ ಸೆಲ್ಫ್ ಸ್ಯಾರೀಸ್ ಆಗಿರುತ್ತೆ. ಸೊ ಇದ್ರ ಪ್ರೈಸು ಏಟ್ ತೌಸಂಡ್ ಫಿಫ್ಟಿ, ಎಂಟು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಸೊ ಅದಲ್ಲದೆ ಈ ತರ ಇದು ಕೂಡ ಏಯ್ಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. Small checks pattern, small border, seven thousand four thirty, ನಾಲ್ಕು ಏಳು ಸಾವಿರದ ನಾನೂರ ಮೂವತ್ತು ರೂಪಾಯಿ. ಅದು ಬಿಟ್ರೆ ಇನ್ನ ಈ ತರದ್ ಬಂದಿದೆ. ಇದು ಸೆವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದು ಫೈವ್ ತೌಸಂಡ್ ಒನ್ ಏಯ್ಟಿ, ಐದ್ ಸಾವಿರದ ನೂರ ಎಂಬತ್ತು ರೂಪಾಯಿ. ಇದು ಇದು ಕ್ವಾಂಟಿಟಿ ಎಷ್ಟು ಬಂದಿದೆ ಗೊತ್ತಾ? ಬರೋಬ್ಬರಿ ಐವತ್ತು ಸೀರೆ ಬಂದಿದೆ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್. ಸೊ ನೆಕ್ಸ್ಟ್ ಹಂಗೆ ಹೋಗೋಣ, ಮುಂದೆ ಹೋಗ್ತಾ ತೋರಿಸ್ತಾ ಹೋಗ್ತೀನಿ, ನೀವು ನೋಡಿ. ಲವ್ಲಿ ಕಲರ್ ಬಂದಿದೆ, checks and Ganga Jamuna borders. Ganga Jamuna border ಅಂದ್ರೆ ಗೊತ್ತಲ್ಲ ನಿಮ್ಗೆ, ಮೇಲೊಂದು ಕೆಳಗೊಂದು ಬಾರ್ಡರ್ಸ್ ತರ ಬರುತ್ತೆ. ಇಲ್ಲ, ಇದು ಡಬಲ್ ಕಾಂಟ್ರಾಸ್ಟ್ ಬಂದಿದೆ. ಚೆಕ್ಸ್ ಪ್ಯಾಟರ್ನ್ಗೆ ಡಬಲ್ ಕಾಂಟ್ರಾಸ್ಟ್ ನೋಡಿ, ಈ ತರ ಬರುತ್ತೆ. ಸೂಪರ್ಬ್ ಆಗಿದೆ. One twenty gram thickness, price ಹನ್ನೊಂದು ಸಾವಿರದ ಇಪ್ಪತ್ತು ರೂಪಾಯಿ, ಲೆವೆನ್ ತೌಸಂಡ್ ಟ್ವೆಂಟಿ. ಇದು ಅಷ್ಟೇ, ಆಮ್, ಬರೋಬ್ಬರಿ ಎಷ್ಟು ಬಂದಿದೆ ಗೊತ್ತಾ? ಫಿಫ್ಟಿ ಫೈವ್ ಪೀಸಸ್. ಆರಾಮಾಗಿ ಬುಕ್ ಮಾಡ್ಕೊಳ್ಳಿ, ಎಲ್ಲ ಮಲ್ಟಿಪಲ್ಸ್ ಇದೆ. So next next super hit design, ಎಲ್ಲರೂ ವೇಟ್ ಮಾಡ್ತಾ ಇದ್ದಿದ್ದು ಡಿಸೈನ್.
ಸಮಿತಿಯ ಪ್ರಮುಖರಾದಂತಹ ಕೇಶವಜಿ,
ತ್ರೀ ಡಿ ಕಾನ್ಸೆಪ್ಟ್ ಅಲ್ಲಿ ಈ ತರ ಕಲರ್ಸ್ ಬಂದಿದೆ.
ಶ್ರೀಧರ್.
ಸಕ್ಕದಾಗಿದೆ. One twenty gram thickness, nine thousand seven hundred ಆಗುತ್ತೆ, ಒಂಬತ್ತು ಸಾವಿರದ ಏಳ್ನೂರು ರೂಪಾಯಿ. ಇದರಲ್ಲೂ ಅಷ್ಟೇ ನಿಮ್ಗೆ ಅರೌಂಡ್ ಫಿಫ್ಟಿ ಪೀಸಸ್ ಬಂದಿದೆ ಡಿಫ್ರೆಂಟ್ ಕಲರ್ಸ್ ಅಲ್ಲಿ. ಸೊ ನಾಳೆ ಶಾಪಿಗೆ ಬಂದ್ರೆ ವಿಸಿಟ್ ಮಾಡ್ಬೋದು, ಶಾಪ್ ಪರ್ಚೇಸ್ ಮಾಡ್ಬೋದು. ಇನ್ನೊಂದು ಡಿಸೈನ್ ಬಂದಿರೋದು ಇದು ಅಷ್ಟೇ. ಇದು ಒಂದು ನೈಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ, ಒಂಬತ್ತು ಸಾವಿರದ ಐನೂರು ಚಿಲ್ಲರೆ ಆಗುತ್ತೆ ಇದಕ್ಕೆ. ಸ್ಮಾಲ್ ಮೋಟಿವ್ಸ್ ಇದೆ, ಎರಡು ಕಡೆಗೂ ಗಟ್ಟಿ ಬಾರ್ಡರ್, ರಿಚ್ ಪಲ್ಲು ಬರುತ್ತೆ. ಸೊ ನೆಕ್ಸ್ಟ್ ಹಂಗೆ ನೋಡ್ತಾ ಹೋಗೋಣ. ಸೊ ಅಲ್ಲಿ ಸ್ಟಾಕ್ ನೋಡಿದ್ವಿ, ಇವಾಗ ಇಲ್ಲಿ ಸ್ಟಾಕ್ ನೋಡೋಣ ಏನಿದೆ ಅಂತ. ಸುಮ್ನೆ ಹಂಗೆ ಗ್ಲಿಂಪ್ಸ್ ನೋಡ್ಬೋದು. ಇಲ್ಲಿ ಕೂಡ ಕ್ರೇಪ್ ಸಿಲ್ಕ್ ಸ್ಟಾಕ್ ಸಖತ್ತಾಗಿ ಬಂದಿದೆ, ತುಂಬಾನೇ ಸ್ಯಾರೀಸ್ ಬಂದಿದೆ. ಸೊ ನೆಕ್ಸ್ಟ್ ಸ್ಯಾರಿ ಇದು around ninety to hundred gram thickness ಬರುತ್ತೆ. ಈ ತರ ತುಂಬಾ ಚೆನ್ನಾಗಿದೆ. ಇದ್ರ price eight seven three zero, ಎಂಟು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ. ಸೊ ಅದ್ ಬಿಟ್ರೆ ಇನ್ನ ಸೆವೆಂಟಿ ಗ್ರಾಮ್ ಥಿಕ್ನೆಸ್ ಅಲ್ಲಿ ಈ ತರ ಬಂದಿದೆ.
ಸೊ ಇದ್ರ price six two four zero, ಆರು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ. ಆಕ್ಚುಲಿ ಕತ್ಲಾಗ್ಬಿಟ್ಟಿದೆ, ಸ್ವಲ್ಪ ವಿಡಿಯೋ ಮಾಡ್ತಾ ಇದೀವಿ ನಿಮಗೆ ನಾಳೆ ಸಂಡೇ ಸ್ಟಾಕ್ ತೋರ್ಸೋಣ ಅಂತಾನೆ ಜಸ್ಟ್ ಬಂದಿದೆ. ವಾವ್, ಇದಂತೂ ಸೂಪರ್ ಆಗಿದೆ, ನನ್ನ ಫೇವ್ರೇಟ್. ಏನ್ ಸಕ್ಕದಾಗಿದೆ ನೋಡಿ. ಗಂಗಾ ಜಮುನಾ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಚೆಕ್ಸ್ ಪ್ಲಸ್ ಮೋಟಿವ್ಸ್ ಇರೋಂಥದ್ದು ತುಂಬಾ ಬ್ಯೂಟಿಫುಲ್ ಇದೆ ಸ್ಯಾರೀಸ್. ಇದನ್ನು ಅಷ್ಟೇ around fifty fifty five sarees ಬಂದಿದೆ. ಸೊ ನೀವು ಬುಕಿಂಗ್ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿದೆ. ಇದ್ರ price eleven thousand eight sixty, ಹನ್ನೊಂದು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ. ಇದು ಅಷ್ಟೇ, ನನಗೆ ಎಲ್ಲ ಸೀರೆ ಎಷ್ಟು ಇಷ್ಟ ಆಗಿದೆ ಅಂದ್ರೆ ಅಷ್ಟು ಸೂಪರ್ಬ್ ಆಗಿದೆ ಸ್ಯಾರೀಸು. ಇದು ಮಲ್ಟಿಪಲ್ಸ್ ಬಂದಿದೆ. ಸೊ ನೀವು ಬಲ್ಕಲ್ಲಿ ಬುಕಿಂಗ್ ಮಾಡ್ಕೋಬೇಕು, ಒಂದೇ ರೀತಿ ಎಲ್ಲರೂ ಉಟ್ಕೋಬೇಕು ಕಲರ್ಸ್ ಅಂದ್ರೂ ನಿಮಗೆ ಸ್ಟಾಕ್ ಸಿಗತ್ತೆ. So white, pink and green motifs ಜೊತೆಗೆ ಇರೋಂಥದ್ದು ಡಬಲ್ ಕಾಂಟ್ರಾಸ್ಟ್. ಇದು price eleven thousand three forty, ಹನ್ನೊಂದು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ಈ ಸತಿ ಬಂದಿರೋದೆಲ್ಲ ಮೋಸ್ಟ್ ಆಫ್ ದೆಮ್ ಡಬಲ್ ಕಾಂಟ್ರಾಸ್ಟ್ಗಳು. So next double contrast checks pattern ಇದೆ. ಬಾರ್ಡರ್ ಅಲ್ಲಿ ಬೆಂಟೆಕ್ಸ್ಗೆ ಒಂದೊಂದು ಮೋಟಿವ್ಸ್ ಕೊಟ್ಟಿದ್ದೀವಿ ಅಂಡ್ ಚೆಕ್ಸ್ ಅಲ್ಲಿ ಕೂಡ ಮೋಟಿವ್ಸ್ ಇದೆ. ಇದೆಲ್ಲ one twenty gram thickness sarees ಈ ರೀತಿ ಬರುತ್ತೆ. ಸೊ ಇದ್ರ price twelve thousand four ninety, ಹನ್ನೆರಡು ಸಾವಿರದ ನಾನೂರ ತೊಂಬತ್ತು ರೂಪಾಯಿ. ಇನ್ನೊಂದು ಡಬಲ್ ಕಾಂಟ್ರಾಸ್ಟ್, ತುಂಬಾ ದಿನ ವೆಯ್ಟ್ ಮಾಡ್ತಾ ಇದ್ವಿ ನಾವು. ಸೊ ಎಲ್ಲ ಫುಲ್ ಸ್ಟಾಕ್ ಬಂದಿದೆ, ಚೆನ್ನಾಗಿದೆ ಅಲ್ಲ ಇದನ್ನು. ಇದು ಒಂದು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ, ಲೆವೆನ್ ತೌಸಂಡ್ ಫಾರ್ಟಿ, ಹನ್ನೊಂದು ಸಾವಿರದ ನಲ್ವತ್ತು ರೂಪಾಯಿ. ನೆಕ್ಸ್ಟ್ ತ್ರೀ ಡಿ ಕಾನ್ಸೆಪ್ಟ್ ಅಲ್ಲಿ ನಾವು ಆನ್ಲೈನ್ಗೆ ಎಷ್ಟು ರಿಪ್ಲೈ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ ನಮಗೆ. ಸೊ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಇದನ್ನೆಲ್ಲ ನೀವು ನಾಳೆ ಸಂಡೇ ಶಾಪ್ ಇರುತ್ತೆ, ನಾಳೆ ಸಂಡೇ ಶಾಪಿಗೆ ಬಂದರೆ ಇದನ್ನೆಲ್ಲ ಪರ್ಚೇಸ್ ಮಾಡಬಹುದು. ಯಾಕಂದ್ರೆ ಆನ್ಲೈನಲ್ಲಿ ಡಿಲೇ ಲೇಟ್ ಆಗ್ತಿದೆ ನಮ್ಮದು ರಿಪ್ಲೈಗಳು. ಸೊ ಈ ರೀತಿ ಡಬಲ್ ಕಾಂಟ್ರಾಸ್ಟ್ ಅಲ್ಲಿ ಬಂದಿದೆ, ತ್ರೀ ಡಿ ಕಾಂಟ್ರಾಸ್ಟ್ ಅಲ್ಲಿ. ಇದು ಅಷ್ಟೇ ನಿಮಗೆ around one twenty gram thickness ಬರುತ್ತೆ. Price ten thousand seven seventy, ಹತ್ತು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ. ಸೊ ಸೆವೆಂಟಿ ಗ್ರಾಮ್ ಥಿಕ್ನೆಸ್ ಅಲ್ಲಿ ಈ ತರ ಬಂದಿದೆ ಡಬಲ್ ಚೆಕ್ಸ್ ಪ್ಯಾಟರ್ನ್. ಇದು ಅಷ್ಟು ಚೆನ್ನಾಗಿದೆ ಡಬಲ್ ಲೈನ್ ಚೆಕ್ಸ್ ಅಲ್ಲಿ. ಸೊ ಇದ್ರ ಪ್ರೈಸು ಆರ್ ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ, six thousand seven seventy. Double contrast ಅಲ್ಲಿ ಇನ್ನೊಂದು ಬಂದಿದೆ ಈ ರೀತಿ, ಸಖತ್ತಾಗಿದೆ ಅಲ್ಲ ಇದನ್ನು. ಇದು one twenty gram thickness, one twenty gram thickness ಬರುತ್ತೆ. ಇದು ಪ್ರೈಸ್ ಎಷ್ಟಮ್ಮ? ಹತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ, ಟೆನ್ ತೌಸಂಡ್ ಒನ್ ಟ್ವೆಂಟಿ. ತುಂಬಾ ಜನ ಆಕ್ಚುಲಿ ಅಂತಾರೆ, ಏನ್ರಿ ಶಾಪಿಗೆ ಬಂದ್ರೆ ಸಿಗದೇ ಇಲ್ಲ ಇದು ಅಂತ. ನಾವೀಗ ನೋಡಿ, ನೀವೇ ನೋಡ್ತಾ ಇದ್ದೀವಿ, ಕತ್ಲಾದ್ಮೇಲೆ ಇವಾಗ ವಿಡಿಯೋ ಮಾಡ್ತಾ ಇರೋದು ನಾವು. ಸೊ ಜಸ್ಟ್ ಸ್ಟಾಕ್ ಬಂದಿರೋದು. ಶನಿವಾರದಲ್ಲಿ ಬಂದಿರೋ ಕಸ್ಟಮರ್ಸ್ ಯಾರಿಗೂ ಈ ಸ್ಟಾಕ್ಸ್ ಸಿಕ್ಕಿರಲ್ಲ. ಈ ಸ್ಟಾಕ್ಸ್ ಏನಿದ್ರು ಭಾನುವಾರ ಬರೋ ಕಸ್ಟಮರ್ಸ್ಗೆ. ಶನಿವಾರಕ್ಕೆ ನೆನ್ನೆ ವಿಡಿಯೋ ಪೋಸ್ಟ್ ಮಾಡಿದ್ವಿ, ಸೂಪರ್ ಆಗಿರೋದು. ಸೊ ಇವತ್ತು ಎಲ್ಲರೂ ಮೋಸ್ಟ್ ಆಫ್ ದೆಮ್ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ. ನಾಳೆ ಸಂಡೆಗೆ ಈ ಸ್ಟಾಕ್ಸ್ ಇರುತ್ತೆ. ಸೊ ಇದು ಏಯ್ಟಿ ಗ್ರಾಮ್ ಥಿಕ್ನೆಸ್ ಈ ರೀತಿ ಬರುತ್ತೆ. Price seven one five zero, ಏಳು ಸಾವಿರದ ನೂರ ಐವತ್ತು ರೂಪಾಯಿ.
ಸೊ ನೆಕ್ಸ್ಟ್ ಸ್ಟಾಕ್ಗೆ ಹೋಗೋಣ. ಹಾ, ಎಲ್ಲದಕ್ಕೂ ಬರೀ ವಾವ್ ವಾವ್ ಅನ್ನೋದೇ ಆಗ್ಬಿಟ್ಟಿದೆ ನನಗೆ, ಅಷ್ಟು ಚೆನ್ನಾಗಿ ಬಂದಿದೆ ಸ್ಯಾರೀಸು. ಸೊ ಡಬಲ್ ಕಾಂಟ್ರಾಸ್ಟ್ ಅಲ್ಲಿ ಕಂಚಿ ಪ್ಯಾಟರ್ನ್ ಅಲ್ಲಿ ಬಂದಿದೆ ಇದು, ಹೊಸದಾಗಿ ಬಂದಿರೋ ಅಂಥದ್ದು. ಸೊ ಹತ್ರದಿಂದ ನೋಡ್ಬೋದು, ಹಾರಿಸಾಂಟಲ್ ಸ್ಟ್ರೈಪ್ಸ್ ಇದೆ, ಮೋಟಿವ್ಸ್ ಇದೆ, ಡಬಲ್ ಬಾರ್ಡರ್ಸ್ ಬಂದಿದೆ. ಕಂಚಿ ಸ್ಟೈಲ್ ಅಲ್ಲಿ ಬಂದಿರೋದು ಸ್ಯಾರಿ ಇದು. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಇದೆ, ಒನ್ ಟ್ವೆಂಟಿಗಿಂತ ಹೆಚ್ಚಿಗೆ ಇದೆ, ಅಷ್ಟು ಒಳ್ಳೆ ಥಿಕ್ನೆಸ್ ಇದೆ ಸ್ಯಾರಿ. ಸೊ ಇದ್ರ ಪ್ರೈಸ್ ಟ್ವೆಲ್ ತೌಸಂಡ್ ಆಗುತ್ತೆ, ಹನ್ನೆರಡು ಸಾವಿರ. ಇದೆಲ್ಲ ಹೊಸ ಡಿಸೈನ್ಸು ನಾವು ಮಾಡಿಸಿರೋದು ಈಗ. ಸೊ ನಮ್ಮ Bentex border eighty gram thickness, eighty to ninety gram thickness Bentex borders ಇದೆ. ಇದರಲ್ಲೂ ಕಲರ್ಸ್ ನಾನು ತೋರಿಸ್ತಿರೋದೆಲ್ಲ ಒಂದೊಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ತುಂಬಾ ಕಲರ್ಸ್ ಬಂದಿದೆ ಆಕ್ಚುಲಿ. ಸೊ ನಾನು ಬರೀ ಒಂದೊಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಏಳು ಸಾವಿರದ ಆರುನೂರ ಮೂವತ್ತು ರೂಪಾಯಿ, seven six three zero. Next ಇದಾಯ್ತು. ಇದು ಇದು ಅಷ್ಟೇ one twenty gram, hundred to hundred and twenty gram ಥಿಕ್ನೆಸ್ದು.
Half and half.
Half and half ಬಂದಿದೆ ಅಮ್ಮ. ಸೊ ವೈಟ್ ಅಲ್ಲಿ ಇನ್ನೊಂದು ಡಿಸೈನ್ ಬಂದಿದೆ ನೋಡಿ, ಇದು ಚೆನ್ನಾಗಿದೆ ಡಬಲ್ ಬಾರ್ಡರ್ ಅಲ್ಲಿ. ವೈಟ್ ಅಂತೂ ಸಿಕ್ಕಾಪಟ್ಟೆ ಸೀರೆಗಳು ಬಂದಿದೆ. ವೈಟ್ಗೆ purple green, white pink green ತುಂಬಾ ಆರ್ಡರ್ ಕೊಟ್ಟು ಮಾಡಿಸಿದೀವಿ ನಾವು ನಿಮಗೋಸ್ಕರನೇ. ಸೊ ನೀವು ತುಂಬಾ ಸ್ಯಾರೀಸ್ ಬಂದಿರೋದ್ರಿಂದ ಪರ್ಚೇಸ್ ಮಾಡ್ಬೋದು. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಇದೆ ಇದು ಕೂಡ. ಹತ್ತು ಸಾವಿರದ ಇನ್ನೂರು ರೂಪಾಯಿ, ಟೆನ್ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಸೊ ಅದು ಬಿಟ್ಟರೆ ಇದು ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಬಂದಿದೆ ಈ ರೀತಿ. ಇದು ಅಷ್ಟೇ ತುಂಬಾ ಜನ ಲೈಕ್ ಮಾಡಿದ್ರು half and half pattern. So ಇದ್ರ price ten thousand ten thousand three sixty ಆಗತ್ತೆ ಇದು.
Three sixty ten thousand three sixty three sixty.
ಇದು ಬಿಟ್ಟರೆ ನಮ್ಗೆ ಇನ್ನು ಹೊಸದಾಗಿ ಆ ಬ್ಲೂ ಕಲರ್ ಕೊಡಮ್ಮ, ಕ್ಲಾರಿಟಿ ಇದೆ ಅದರಲ್ಲಿ. ಹೊಸದಾಗಿ ಒಂದು ಟಿಶ್ಯೂ ಬಂದಿದೆ, ಟಿಶ್ಯೂ ಕ್ರೇಪ್ ಬ್ರೊಕೇಡ್ ಅಂತ ಹೇಳ್ಬಿಟ್ಟು. ಈ ರೀತಿ ಹತ್ರದಿಂದ ನೋಡಿ, ಇದು tissue and crepe brocade sari ಆಗಿರುತ್ತೆ. ಸಾಫ್ಟ್ ಇದೆ ಸ್ಯಾರಿ, ತುಂಬಾ ರಫ್ ಇಲ್ಲ. ಇದು ಅಷ್ಟೇ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಅಲ್ಲಿ ಇದೆ. ಈ ರೀತಿ ಇರುತ್ತೆ, ಸಕ್ಕದಾಗಿ ಕಾಣ್ತಾ ಇದೆ. ಇದು ಪ್ರೈಸ್ ಎಷ್ಟಮ್ಮ? ಟ್ವೆಲ್ ತೌಸಂಡ್ ಆಗುತ್ತೆ, ಹನ್ನೆರಡು ಸಾವಿರ. ಸೊ ನಾನು ಇವಾಗ ತೋರಿಸಿರೋದು ಬರೀ ಒಂದೊಂದು ಡಿಸೈನ್ ಅಲ್ಲಿ ಒಂದೊಂದು ಕಲರ್ ತೋರಿಸಿದೀನಿ. ಈ ರೀತಿ ಪ್ರತಿಯೊಂದು ಡಿಸೈನ್ ಅಲ್ಲಿ minimum twenty five to thirty pieces ಬಂದಿದೆ ಒಂದೊಂದು ಡಿಸೈನ್ ಅಲ್ಲೂ. ಕೆಲವೊಂದ್ರಲ್ಲಂತೂ ಫಿಫ್ಟಿ ಫೈವ್ ಸಿಕ್ಸ್ಟಿ ಪೀಸಸ್ ಬಂದಿದೆ ಒಂದು ಡಿಸೈನ್ ಅಲ್ಲಿ. ಯಾಕಂದ್ರೆ ಇದು ನಾವು ಹೇಳಿ ಮಾಡ್ಸೋದು ಕಲರ್ಸ್ ಆಗ್ಲಿ ಡಿಸೈನ್ಸ್ ಎಲ್ಲ. ಸೊ ಬಲ್ಕ್ ಅಲ್ಲಿ ನಮಗ್ ಬರುತ್ತೆ ಸ್ಟಾಕ್ಸ್. ನಿಮ್ಗೆ ಅದರ ಇಷ್ಟ ಆಯ್ತು ಅಂದ್ರೆ ನಾಳೆ ಶಾಪ್ ವಿಸಿಟ್ ಮಾಡಿ. ನಾನು ಪ್ರೈಸಸ್ ಕೂಡ ನಿಮ್ಗೆ ಸ್ಪೆಸಿಫಿಕ್ ಆಗಿ ಹೇಳ್ಬಿಟ್ಟಿದ್ದೀನಿ. ಇನ್ ಕೇಸ್ ಆ ಕಲರ್ ಬೇಕು ಅಂದ್ರೆ ಆನ್ಲೈನ್ ಬುಕಿಂಗ್ ಮಾಡ್ಕೋಬೇಕು ಅಂದ್ರೆ ಅದು ಮಾಡ್ಕೋಬಹುದು. ಬಟ್ ಶಾಪ್ ಪ್ರಿಫರ್ ಮಾಡ್ತೀವಿ, ಯಾಕಂದ್ರೆ ನೀವು ಬಂದು ಇಲ್ಲಿ ನೋಡಿ ಕ್ವಾಲಿಟಿ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಬರ್ತೀರಾ ಅಲ್ವಾ? ಕಾಯ್ತಿರ್ತೀನಿ ನಿಮ್ಗೋಸ್ಕರ ನಾಳೆ. Thank you.